ದೀಪಾವಳಿ ಹಬ್ಬ ಬಂದಿರುತ್ತೆ, ಆಮೇಲೆ ಇನ್ಯಾ ಬೇರೆ ಬೇರೆ ಹಬ್ಬಗಳ ಟೈಮ್ ನಲ್ಲಿ ಎಲ್ಲ ಕಡೆ ತೋರಣ ಕಟ್ಟಿರ್ತಾರೆ. ಅವಾಗೆಲ್ಲ ಹೆಂಗೆ ನಿಮ್ದೇ ಜವಾಬ್ದಾರಿ ಇರುತ್ತೆ ಅವನ್ನೆಲ್ಲ ತೆಗೆದು ಬ್ಯಾನರ್ಗಳೆಲ್ಲ
ನಮ್ದ ಜವಾಬ್ದಾರಿ ಎಲ್ಲ ನಾವ
ಹ್ಞೂನಮ್ಮ, ಬ್ಯಾನರ್ಗಳೆಲ್ಲ ತೆಗಿಬೇಕಮ್ಮ.
ಬ್ಯಾನರ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು
ಹ್ಞೂ. ಎಲ್ಲ ಕಲೆಕ್ಟ್.
ಹೋಗಿದ್ದ ಎಲ್ಲ.
ಯಾವ್ದಾರ ವಿಷಯ ಬೇಜಾರಾಗಿದ್ರೆ ಹೇಳಿದ್ರೆ ಗೊತ್ತಾಗತ್ತೆ, ಜನರಿಗೂ ಗೊತ್ತಾಗತ್ತೆ, ಹೌದಾ? ನಿಮಗ್ ಏನ್ ಅಂತಂತಾರ ಈಗ ನೀವ್ ಹೇಳ್ದಾಗ ಹಂಗೆ ಇರುತ್ತೆ. ಬಿಡು, ನಾವು ದುಡ್ಡು ಕೊಡ್ತೀವಿ ನಿಮಗೆ, ಸರ್ಕಾರ ಸಂಬಳ ಕೊಡ್ತೈತಿ ಮಾಡ್ರಿ ಅಂತ. ಬಟ್ ಮಾಡ್ತೀವಿ ಅಂದ್ರೂನು ಅದ್ರ ಬಗ್ಗೆ ಗೌರವ ಘನತೆ ಇರ್ಬೇಕು, ಅವ್ರಿಗೂ ಇರ್ಬೇಕು. ನಮಗೆ ಹೆಂಗ್ ಗೌರವ ಘನತೆ ಇದೆ ಅವ್ರಿಗೂ ಜನರಿಗೂ ಅನ್ಸ್ಬೇಕದು ಅಲ್ವಾ? ಅದನ್ನ ಅವ್ರು ತಿಳ್ಕೊಳ್ಳಿ.
ಟೈಮ್ ನಮ್ಗೆ ಬಹಳ ಬೇಜಾರಾಗುತ್ತೆ ಮೇಡಮ್, ಆದ್ರೂ ನಾವು ಸಂಭಾಳಿಸ್ಕೊಂಡು ಹೋಗ್ತೀವಿ.
ಹತ್ತಿಲ್ಲ ಯಾವಾಗ್ಲೂ ಏನಪ್ಪಾ ಇದು ಅಂತ ಹತ್ತಿರ್ತೀರಿ, ಇಲ್ಲ ಅನ್ನಂಗಿಲ್ಲ.
ಒಂದೆಲ್ಲ ಒಂದೆಲ್ಲ ಒಂದ್ ಟೈಮ್
ಈಗ ಒಂದ್ ನಾರ್ಮಲ್ ಜಾಬಿಗೆ ಹೋಗೋರೆ ಕೆಲಸದಲ್ಲಿ ಯಾರಾದ್ರೂ ಬಾಸ್ಗಳು ಅಥವಾ ಮೇಲಿರೋರು ಏನಕ್ಕಾರ ಬೈದ್ರೆ, ನಮ್ ತಪ್ಪೇ ಇಲ್ದಂಗ್ ಬೈದ್ರೆ ಎಷ್ಟ್ ಬೇಜಾರಾಗುತ್ತೆ.
ಅಳ್ತಾವಮ್ಮ.
ಒಂದೊಂದ್ ಟೈಮ್ ಹತ್ತಿದೀವಿ.
ಅಳ್ತೀವದ? ಈಗ ನನಗೆ ಅದ್ ಯೋಚನೆ ಮಾಡಿದ್ರೆ ಹೆಂಗ್ ಅನ್ಸುತ್ತೆ, ಆ ಕಸ ಎಲ್ಲ ಪುಟ್ಟಿನಲ್ಲಿ ಇಟ್ಕೊಂಡು ಅದೆಲ್ಲ ಸೋರ್ಕೊಂಡ್ ಮೈ ಮೇಲೆ ಬರುತ್ತೆ ಅಂದ್ರೆ ಅಲ್ವಾ? ಏನೋ ನಮ್ಮನೆ ಕೆಲ್ಸ ಅಂದ್ರೆ ಮಾಡ್ಬೋದು, ಇದು ಊರಿಂದು, ಇಡೀ ಊರಿನ ಕಸ ಅಲ್ವಾ?
ನಮ್ಮ ಹೊಟ್ಟಿ ತುಂಬತಲ್ಲ, ಅದಕ್ಕೋಸ್ಕರ ಮಾಡೋದು.
ಹ್ಮ್ ಎಲ್ಲ ಗಟ್ಟಿಯಾಗ್ಬಿಟ್ಟಿರ. ಹ್ಮ್.
ಎಲ್ಲ ಗಟ್ಟಿಯಾಗಮ್ಮ ನಾವು ಮಾಡೋದು.
ಏನ್ ಮಾಡಲ್ಲ, ಮಾಡ್ಲೇಬೇಕು.